ಬೈಲಿ ಬೈಲಿ ಇಲ್ಲಿಗೆ ಬೈ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರ, ಅಮಾವಾಸ್ಯೆ ಇದೆ. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೊರಡಬೇಕು ಅಂತ ಹೊರಡ್ತಾ ಇದ್ದೀವಿ. ಈಗಾಗಲೇ ಮಧ್ಯಾಹ್ನ ಆಗಿದೆ. ನಾನು ಸ್ನಾನ ಎಲ್ಲ ಮಾಡ್ಕೊಳೋಷ್ಟರಲ್ಲಿ ನನ್ನ ಮಗಳಿಗೂ ಕೂಡ ತಲೆಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಇವಾಗ ನೈವೇದ್ಯ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಾನು ಹರಕೆ ಮಾಡ್ಕೊಂಡಿದ್ದೆ. ನನ್ನ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ಕಿವಿ ಹತ್ರ ಎಲ್ಲ ಸ್ವಲ್ಪ ನೋವು ಅಂತಿದ್ದ. ಅದು ಗದ್ಗಟ್ಟು ಅಂತ ಎಲ್ಲ ಹೇಳ್ತಾರಲ್ಲ, ಆ ರೀತಿ ಮಾಮ್ಸ್ ಅಂತ ಹೇಳ್ತಾರಲ್ಲ, ಆ ರೀತಿ ಆಗಿತ್ತು. ಅದಕ್ಕೆ ಹರಸ್ಕೊಂಡಿದ್ದೆ ನಾನು, ನನ್ನ ಮಗಂಗೇನಾದರೂ ಸ್ವಲ್ಪ ಹುಷಾರಾದರೆ ನಾನು ನಿನಗೆ ನೈವೇದ್ಯ ಮಾಡ್ಕೊಂಬರ್ತೀನಿ, ಮೊಸರನ್ನ ಎಡೆ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೆ. ಅದಕ್ಕೋಸ್ಕರ ನೈವೇದ್ಯನ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಮೊಸರನ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ಮುಂಚೆ ಒಂದ್ಸಲ ಈಗ ರೀಸೆಂಟಾಗಿ ಒಂದು ತ್ರೀ ಫೋರ್ ಮಂತ್ಸ್ ಬ್ಯಾಕ್ ಅವನಿಗೆ ಅಮ್ಮ ಆ ಥರ ಆಗಿತ್ತು. ಅದಕ್ಕೂ ಕೂಡ ಅಂದ್ಕೊಂಡಿದ್ದೆ, ಅದು ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇದೂ ಅದನ್ನು ಜೊತೆಗೆ ಮಾಡಿಬಿಡೋಣ ಅಂತ ನಾನು ಮಾಡ್ಕೊತಾ ಇದ್ದೀನಿ. ಇವಾಗ ಮೊದಲೇ ಸ್ಟವೆಲ್ಲನೂ ಪೂಜೆ ಮಾಡಿಬಿಟ್ಟು, ಅದು ಸ್ಟವೆಲ್ಲ ಒರೆಸಿದ್ದೆ ಮೊದಲೇ, ಪೂಜೆ ಮಾಡಿಬಿಟ್ಟು ಅನ್ನಕ್ಕೆಲ್ಲ ಇಟ್ಕೊಂಬಿಡ್ತಾ ಇದ್ದೀನಿ. ಅದ್ರ ಜೊತೆ ಪೂಜೆಗೂ ಕೂಡ ಮಾಡ್ಕೊಂಬಿಡ್ತಾ ಇದ್ದೀನಿ. ನಾನು ನೆಲ ಮನೆಯೆಲ್ಲ ಒರೆಸ್ಕೊಂಡು ಅದಾದಮೇಲೆ ಪೂಜೆಗೆ ಬಂದಿರೋದು. ಸ್ಟವ್ ಕೂಡ ಎಲ್ಲ ಒರೆಸ್ಕೊಂಡಿದ್ದೀನಿ. ನಾನು ಕೂಡ ತಲೆಗೆಲ್ಲ ಸ್ನಾನ ಮಾಡ್ಕೊಂಡಿದ್ದೀನಿ. ಇದು ಬಂದು ಪುಸ್ತಕ ಇಟ್ಟಿದ್ದಾನಲ್ಲ ಫೋಟೋ ಪಕ್ಕ, ಅದು ಬಂದು ವೈಭವ ಲಕ್ಷ್ಮಿ ಪೂಜೆದು ಪುಸ್ತಕ ಕೊಟ್ಟಿದ್ರಲ್ಲ ಅದು. ಮತ್ತು ಮುಂದೆಗಡೆ ಎರಡು ಕವರಲ್ಲಿ ಅಂದರೆ ಪೇಪರ್ಸಲ್ಲಿ ಇಟ್ಟಿರೋದು ಒಂದು ಅರಿಶಿಣ, ಒಂದು ಕುಂಕುಮ. ಈ ಕಡೆ ಇಟ್ಟಿರೋದು ಮಂತ್ರಾಕ್ಷತೆ. ಅದನ್ನು ನಾವು ಡೈಲಿ ಯೂಸ್ ಮಾಡ್ತೀವಿ. ಎರಡೆರಡು ಕಾಳನ್ನ ತಲೆ ಮೇಲೆ ಹಾಕೊತ ಯೂಸ್ ಮಾಡ್ತೀವಿ. ಹಾಗೆ ನಮ್ಮ ಮನೆ ದೇವರಿಗೆ ಹಾಲನ್ನ ಇಡ್ತಾ ಇದ್ದೀನಿ ನೈವೇದ್ಯಕ್ಕೋಸ್ಕರ. ಹಾಲನ್ನ ಎಲ್ಲ ನೈವೇದ್ಯ ಮಾಡ್ಕೊಂಬರ್ತಾ ಇದ್ದೀನಿ. ಹಣ್ಣು ಕಾಯಿ ಎಲ್ಲ ನಾವು ಗ್ರಾಮ ದೇವತೆಗೆ ಹೋಗ್ತಾ ಇದ್ದೀವಲ್ಲ, ಅಲ್ಲಿ ಪೂಜೆ ಮಾಡಿಸ್ಕೊಂಬರ್ತೀವಿ. ನಾವು ಹೋಗ್ತಾ ಇರೋದು ಗ್ರಾಮ ದೇವತೆ ಬಂದು ಚಿಕ್ಕಪೇಟೆಯಲ್ಲಿದೆ, ಚಿಕ್ಕಪೇಟೆ ಸರ್ಕಲಲ್ಲಿದೆ ಕೋಟೆ ಗ್ರಾಮ ದೇವತೆ ಅಂತ. ಅದಕ್ಕೆ ಪೂಜೆ ಮಾಡಿಕೊಂಡು ಬರೋಣ ಅಂತ ನಾನು ನಿಮಗೆ ಅಲ್ಲಿ ತೋರಿಸ್ತೀನಿ. ನಾವು ಏನಾದರೂ ಹುಷಾರಿಲ್ಲ ಅಂತ ಅಂದರೆ ಬರೀ ದೇವ್ರಿಗೆ ಅಂತಲೇ ಅಲ್ಲ, ನಾವು ಮೊದಲಿಗೆ ತೋರಿಸೋದೇ ಡಾಕ್ಟ್ರ್ ಹತ್ರ. ಡಾಕ್ಟ್ರು ಹೇಳಿದ ಸಜೆಷನ್ ಮೇಲೆ ಮತ್ತು ಅಕ್ಕಪಕ್ಕದವ್ರು ಹೇಳಿದ ಮೇಲೆ ನಾವು ಕೇಳೋ ಅಂಥದ್ದು. ನಾವು ಡೈರೆಕ್ಟು ನಾವು ದೇವಸ್ಥಾನಕ್ಕೆ ಹೋಗಬೇಕು ಆ ಥರ ಇಲ್ಲ. ನಾವು ದೇವಸ್ಥಾನ ಕೂಡ ನಂಬ್ತೀವಿ, ಅದೇ ರೀತಿ ನಾವು ಡಾಕ್ಟ್ರು ಕೂಡ ನಂಬ್ತೀವಿ. ಡಾಕ್ಟ್ರು ಹೇಳಿದರು ಅವನಿಗೆ ಗಟ್ಟಿ ಪದಾರ್ಥ ಏನು ಕೊಡಬೇಡಿ ಅಂತ, ಹಲ್ಲೆಲ್ಲ ನೋವಾಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಗಟ್ಟಿ ಪದಾರ್ಥ ಏನು ಕೊಟ್ಟಿಲ್ಲ.
ಈಗ ಒಂದು ಕವರಲ್ಲಿ ನಾನು ಮಡ್ಲಕ್ಕಿನ ಹಾಕ್ಕೊಂಬಿಡ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದೆ ಮಡ್ಲಕ್ಕಿನ ತರ್ತೀನಿ ಅಂತಲೂ ಅಂದ್ಕೊಂಡಿದ್ದೆ, ಆದ್ದರಿಂದ ಮಡ್ಲಕ್ಕಿ ಕೂಡ ಎಲ್ಲ ಹಾಕ್ಕೊಂಬಿಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಮಡ್ಲಕ್ಕಿ ಅಂದರೆ ಗೊತ್ತೇ ಇದೆ. ಅಕ್ಕಿ, ಬೆಲ್ಲ, ಒಂದು ಅರಿಶಿಣ ಕುಂಕುಮದ ಪ್ಯಾಕೆಟು, ಬ್ಲೌಸ್ ಪೀಸ್ ಆದರೆ ಬ್ಲೌಸ್ ಪೀಸು, ಇಲ್ಲ ಸೀರೆ ಆದರೆ ಸೀರೆ, ಆ ರೀತಿ ನಿಮ್ಗೆ ಏನು ಕೆಪ್ಯಾಸಿಟಿ ಇದೆಯೋ ಅದನ್ನು ಕೊಡ್ಬೋದು. ಒಂದು ಕೊಬ್ಬರಿ ಬಟ್ಲು ಆ ರೀತಿ ಕೊಡ್ಬೋದು. ನಾನು ಕೂಡ ಇದನ್ನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇದನ್ನ ಗಂಟು ಕಟ್ಟಿ ಇಡೋಂಗೆ, ಅಂದರೆ ನಾವು ಡೈರೆಕ್ಟ್ ಅಲ್ಲೇ ಹೋಗಿ ಹಾಕೋಕ್ಕಾಗಲ್ವಲ್ಲ, ನಾವು ಇಲ್ಲೇ ಮಾಡೋ ಅಂಥದ್ದು, ಅಂದರೆ ಈ ರೀತಿ ರೆಡಿ ಆಗೋಂಥದ್ದು. ಅಷ್ಟರಲ್ಲಿ ನಾವು ಕುಕ್ಕರ್ ಕೂಡ ಬಿಟ್ಟಿದೆ, ಪ್ರೆಷರೆಲ್ಲ ಬಿಟ್ಟಿದೆ. ಈಗ ತೆಗೆದು ನೋಡ್ಬಿಟ್ಟು ಇದು ಕಂಪ್ಲೀಟಾಗಿ ಹಾರ್ಕೊಬೇಕು. ಕಂಪ್ಲೀಟಾಗಿ ಆರಬೇಕು. ಮತ್ತು ನಾವು ಮೊದಲೇ ಇದಕ್ಕೇನೂ ಉಪ್ಪು ಬಿಟ್ಟರೆ ಇನ್ನೇನು ಹಾಕಿರಲಿಲ್ಲ. ಸ್ವಲ್ಪ ಮ್ಯಾಶರ್ ತೊಗೊಂಡು ಮ್ಯಾಶ್ ಮಾಡಿದ್ರೆ ಮೊಸರನ್ನಕ್ಕೆ ಚೆನ್ನಾಗಿರುತ್ತೆ. ಇದು ಕುಕ್ಕರಲ್ಲೇ ಇಟ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಒನ್ ಅವರ್ ಒಂದೂವರೆ ಅವರ್ ಬೇಗನೆ ಮಾಡ್ಕೊಬೇಕು ಪ್ರಿಪೇರ್ನ. ನಾನಿಲ್ಲಿ ಎರಡು ಗ್ಲಾಸಷ್ಟು ಅಕ್ಕಿ ತಗೊಂಡಿರೋದ್ರಿಂದ ನಾನು ಅದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಎಲ್ಲನೂ ಹೆಚ್ಕೊಂಡು ರೆಡಿ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ. ಅದಾದಮೇಲೆ ಆಗಲ್ಲ ಅಂತ ಆಮೇಲೆ ಫ್ರೂಟ್ಸ್ಗಳು ತಂದಿದ್ದರು. ಅಂದರೆ ನಾನು ದಾಳಿಂಬ್ರೆ ಒಂದು ಹಾಕಿಲ್ಲ ಅಷ್ಟೇ, ಇನ್ನೆಲ್ಲ ಗ್ರೇಪ್ಸು ಮತ್ತು ಒಗ್ಗರಣೆದು ಏನೇನು ಬೇಕು ಸಾಸಿವೆ, ಕಡಲೆಬೇಳೆ, ಕಡಲೆ ಬೀಜ ಸಾರಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದೆರಡು ಕಾಳು ಮೆಣಸು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಮೊಸರು ಕೂಡ ಇಟ್ಕೊಂಡಿದ್ದೆ. ಈ ಕಡೆ ಹಾಲು ಇಟ್ಕೊಂಡಿದ್ದೀನಿ. ಅದು ಹಾಲು ಸ್ವಲ್ಪ ಹಾಕ್ಕೊತೀನಿ, ಒಂದು ಮುಕ್ಕಾಲು ಗ್ಲಾಸಷ್ಟು. ಅದು ಆದಮೇಲೆ ಚೆನ್ನಾಗಿ ಆಗುತ್ತೆ ಅಂತ ಅದನ್ನು ಇವಾಗ ಸೈಡ್ಗೆ ಇಟ್ಕೊಂಡ್ಬಿಡ್ತಾಯಿದ್ದೀನಿ. ಹಾಲು ಕೂಡ ಕಂಪ್ಲೀಟಾಗಿ ಆರಬೇಕು. ಅದಾದಮೇಲೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಇವಾಗ ಮಾಮೂಲಿ ನಿಮ್ಗೆ ಗೊತ್ತೇ ಇರುತ್ತೆ, ಸುಮಾರು ಜನಕ್ಕೆ ಗೊತ್ತಿಲ್ದಲೇ ಇರೋರಿಗೆ ತೋರಿಸ್ತಾ ಇದ್ದೀನಿ. ಇದಕ್ಕಿಂತ ರಿಚ್ಚಾಗಿ ಬೇಕಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಇಷ್ಟು ಮಾಡಿಕೊಂಡ್ರು ಸಾಕಾಗುತ್ತೆ. ಈಗ ಸಾಸಿವೆ ಹಾಕ್ಕೊಂಡಿದ್ದೀನಿ, ಎಣ್ಣೆಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಆದಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಬ್ರೌನಾಗಿ ಆಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಂದೆರಡು ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ತೀರಾ ಬ್ರೌನ್ ಆಗೋದು ಬೇಡ, ಒಂದು ಲೆವೆಲ್ಗೆ ಆದರೆ ಸಾಕಾಗುತ್ತೆ. ಆದರೆ ಫ್ಲೇಮ್ ಮಾತ್ರ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು, ಇಲ್ಲಾಂದರೆ ಎಲ್ಲ ಸೀದೋಗ್ಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಮತ್ತು ರುಚಿಯಾಗಂತೂ ಆಗಿತ್ತು ಫ್ರೆಂಡ್ಸ್, ನೈವೇದ್ಯ ಮಾಡಿದ್ಕೋ ಏನೋ ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಇದಾದಮೇಲೆ ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡೆ. ಇವಾಗ ಅದನ್ನು ಕೂಡ ಹಸಿರು ಮೆಣಸಿನ್ಕಾಯಿ ಘಾಟೆಲ್ಲ ಬರುತ್ತಲ್ಲ, ಅಲ್ಲಿವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊತ ಆಫ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಈಗ ನಾವು ಮೊದಲೇ ಮಾಡಿಟ್ಕೊಂಡಿದ್ವಲ್ಲ, ಅದು ಒಂದು ಸ್ವಲ್ಪ ಹಾರಿದೆ, ಅದಕ್ಕೆ ಒಗ್ಗರಣೆನ ಹಾಕ್ಕೊಂಬಿಡ್ಬೋದು.
ಈಗ ಹಾಕ್ಕೊಂಡು ಇವಾಗ ಮಿಕ್ಸ್ ಕೊಡ್ತೀನಿ. ನಾವು ಏನಿಲ್ಲ ಅಂದ್ರೂ ಒಂದು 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 ಒಂದೂವರೆ ಅವರ್ ಮುಂಚೆ ಮಾಡ್ಕೊಬೇಕು ಅನ್ನನೆಲ್ಲನೂ, ಯಾಕಂದರೆ ಬೇಗ ಆರಲ್ಲ ಅಂತ. ಇಲ್ಲ ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ಆರುತ್ತೆ, ಬಟ್ ನಾನು ಅದೇ ಬೌಲಲ್ಲಿ ಇರೋದ್ರಿಂದ ಒಂದು ಒಂದೂವರೆ ಗಂಟೆಯೇ ಹಿಡೀತು. ಈಗ ಎಲ್ಲ ಆಗಿದೆ, ಆಫ್ I mean ತಣ್ಣಗಾಗಿದೆ. ಈಗ ಅರ್ಧ ಲೀಟ್ರ್ ಮೊಸರನ್ನ ತೊಗೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಕಲಿಸ್ಕೊಂಬಿಡ್ತಾ ಇದ್ದೀನಿ. ಈಗ ಕಲಸಿರೋದು ನೋಡಿ ಇವಾಗ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಕೂಡ ಕಲಿಸ್ಕೊಂಡ್ಬಿಡ್ತಾ ಇದ್ದೀನಿ. ಹಾಲು ಹಾಕಿದ್ರೆ ಒಂದು ಡಿಫ್ರೆಂಟ್ ಟೇಸ್ಟೇ ಬರುತ್ತೆ ಫ್ರೆಂಡ್ಸ್, ನೀವು ಒಂದ್ಸತಿ ಟ್ರೈ ಮಾಡಿ. ಮತ್ತು ಇನ್ನೊಂದು ಪ್ಯಾಕೆಟ್ ಮೊಸರಲ್ಲಿ ಒಂದು ಅರ್ಧ ಮೊಸರು ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಫ್ರೂಟ್ಸ್ನೆಲ್ಲ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಫ್ರೂಟ್ ಅಂದರೆ ಬರೀ ಒಂದು ಥರದ ಫ್ರೂಟ್ ಅಷ್ಟೇ ಹಾಕ್ಕೊಂಡಿದ್ದೀನಿ, ಗ್ರೇಪ್ಸ್ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಒಂದು ಒಳ್ಳೆ ಬೌಲ್ ಒಂದು ಒಂದು ಒಳ್ಳೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ.
ಸೊ ಇವಾಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನೇನು ರೆಡಿಯಾಗಿದೆ ಎಲ್ಲ. ಸ್ವಲ್ಪ ಊಟ ಮಾಡಿರಲಿಲ್ಲ ಮಧ್ಯಾಹ್ನ, ಈಗ ಊಟ ಮಾಡಿಬಿಟ್ಟು ಈಗ ಹೊರಡೋಣ ಅಂತ ಇದ್ದೀವಿ. ನಾನು ಅಲ್ಲಿ ಸಿಗ್ತೀನಿ ನಿಮಗೆ.
ನಾವಿರೋದು ಬಂದು ಫಸ್ಟ್ ಫ್ಲೋರು. ಈಗ ಕೆಳಗೆ ಬಂದು ಕೂತಿದ್ದೀವಿ, ನಮ್ಮ ಮನೆಯವ್ರು ಬರೋವರೆಗೂ ವೆಯ್ಟ್ ಮಾಡೋಣ ಅಂತ. ಒಂದು ಐದು ಹತ್ತು ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಮೆಟ್ಲು ಮೇಲೆ ಕೂತ್ಕೊಂಡು ಕಾಯ್ತಾ ಇದ್ದೀವಿ. ನಾವೆಲ್ಲ ರೆಡಿ ಆಗಿಬಿಟ್ಟು ಕಾಯ್ತಾ ಇರೋದು. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ. ಇವಾಗ ಬನ್ನಿ ಫ್ರೆಂಡ್ಸ್, ದೇವಸ್ಥಾನ ತೋರಿಸ್ತೀನಿ ನೋಡಿ. ನಾನು ಆಗಲೇ ಕೊಟ್ಟಿರೋದನ್ನ ನೈವೇದ್ಯನ ಇಟ್ಟಿದ್ದಾರೆ, ನಾವು ತಂದಿರೋ ಹಾರನ ಹಾಕ್ತಾ ಇದ್ದಾರೆ. ಕಾಣಿಸ್ತಿರ್ಬೋದು ನಿಮಗೆ. ನಾವು ವೈಟ್ ನೋಡಿ, ಇದು ವೈಟ್ ಇದನ್ನು ತಂದಿದ್ರು ನಮ್ಮ ಮನೆಯವರು, ಅದನ್ನು ಹಾಕ್ತಾಯಿದ್ದೀವಿ. ಮಾಮೂಲಿ ಹಣ್ಣು, ಕಾಯಿ, ಹೂವು ಮತ್ತು ಅರಿಶಿನ, ಕುಂಕುಮ ಎಲ್ಲ ತೊಗೊಂಡು ಹೋಗಿದ್ವಿ ಪೂಜೆ ಮಾಡಿಸ್ಕೊಂಬರೋಕ್ಕೆ. ಇದು ಪ್ಲೇಟ್ಸ್ ಕೊಡ್ತಿರಲ್ಲ, ನಾವೇ ಅದರೊಳಗೆ ಇಟ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಅದು ಮಾಡ್ತಾ ಇದು ಮಾಡ್ತಾಯಿದ್ದಾರೆ. ಇದು ತುಂಬ ಜನ ಇತ್ತು ಫ್ರೆಂಡ್ಸ್, ತುಂಬ ರಶ್ ಇತ್ತು ನೋಡಿ. ಹತ್ರದಿಂದ ತೋರಿಸ್ತಾ ಇದ್ದೀನಿ ದೇವ್ರನ್ನ. ತುಂಬ ಒಳ್ಳೆ ದೇವರು, ನನಗೆ ಗೊತ್ತಿರೋಂಗೆ ನಾನು ಹುಟ್ದಾಗಿಂದನೂ ಇದೆ ಅಂತೆ ಆ ದೇವರು. ಅಂದರೆ ಇದಕ್ಕೆ ಪುರಾತನ ಕಾಲದಿಂದನೂ ಏನೋ ಹೆಸರಿದೆ ಅಂತ ಹೇಳ್ತಾರೆ. ಅದೆಲ್ಲ ಕಂಪ್ಲೀಟ್ ಡೀಟೇಲ್ಸು ನಮ್ಮ ಅಮ್ಮಂಗೆ ಗೊತ್ತು. ಈಗ ಪೂಜೆ ಮಾಡ್ತಾ ಇದ್ದಾರೆ.
ಅವಾಗಲೇ ಯಾರು ಇರ್ಲಿಲ್ಲ, ನೀವು ಲೇಟಾಗಿ ಬಂದ್ರು. ನಿಂತ್ಕೊ ಇಲ್ಲಿ, ಕೊಡು, ನಾನು ಕೊಡ್ತೀನಿ.
ಇದು ಹೊರಗಡೆಯಿಂದ ನೋಡಿದ್ರೆ ಕೋಟೆ ಶ್ರೀ ಗ್ರಾಮದೇವತೆ ಅಮ್ಮನವರ ದೇವಸ್ಥಾನ ಅಂತ ಇದೆ. ಇದು ಚಿಕ್ಕಪೇಟೆ ಸರ್ಕಲಲ್ಲೇ ಇರೋದು. ಇದು ತುಂಬ ಪವರ್ಫುಲ್ ದೇವಿ ಅಂತ ಹೇಳ್ತಾರೆ. ಪೂಜೆ ಎಲ್ಲ ಆಯಿತು, ಇವಾಗ ನೈವೇದ್ಯಕ್ಕೆ ನಾವು ರೆಡಿ ಆಗ್ತಾ ಇದ್ದೀವಿ. ನೈವೇದ್ಯ
ತಗೋ, ಹಂಚೋಗು. ಅಲ್ಲ, ಅಲ್ಲಿ ಕುತ್ಕೊಂಡು ಹಂಚೋಗು.
ನೈವೇದ್ಯ ಹಂಚೋದಕ್ಕೆ ಅವನಿಗೆ ಕೊಟ್ಟೆ. ಒಂದು ಐದು ಹತ್ತು ನಿಮಿಷದಲ್ಲೇ ನೈವೇದ್ಯ ಎಲ್ಲ ಖಾಲಿ ಮಾಡ್ಕೊಂಬಂದ. ಅಂದರೆ ಬೇಗ ಬೇಗ ಜನ ಜಾಸ್ತಿ ಇದ್ರಲ್ಲ, ಬೇಗ ಬೇಗ ತೊಗೊಂಡ್ರು. ಈಗ ನಿಂತಿದ್ದೀವಿ ಮನೆದು ಮನೆಗೆ ಬರೋದಕ್ಕೆ ಅಂತ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching friend.